ಆಟೋ ರಿಕ್ಷಾ ಚಾಲಕ ಮಾಲಕರ ಸಂಘ bantwala ಘಟಕ ಇದರ ಮೂವತ್ತೇಳನೇ ವರ್ಷದ ವಾರ್ಷಿಕ ಮಹಾಸಭೆ bantwala ಆಟೋ ರಿಕ್ಷಾ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ವಿಶ್ವನಾಥ್ ಚೆಂಟಿಮಾರ್ ಅಧ್ಯಕ್ಷತೆಯಲ್ಲಿ ಬಿಸಿ ರೋಡಿನ ಲಯನ್ ಸೇವಾ ಮಂದಿರದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅನಾರೋಗ್ಯದಿಂದ ಇರುವ ಸಂಘದ ಸದಸ್ಯರುಗಳಿಗೆ ಸಹಾಯಧನ ನೀಡಲಾಯಿತು.
ಖಾಲಿ ನಮ್ಮ beach road P M S ಒಂಜಿ ಸಂಘ ಉಂಟು. ಅಯ್ಯನ ವಾರ್ಷಿಕ ಮಾತ್ರ ದಾಲ ಐಟ್ ಕೋಟಿಗಟ್ಟಲೆ ದುಡ್ಡು ಇಜ್ಜಿ. ಆಂಡ ದಿನ ಈ ಶ್ರಮಿಕೆರ್ನಂಚಿನ ಸಂಘ ಅಯ್ಯನೊಂಜಿ ಸಭೆನ ತೂಲೆ ಅಯ್ಯನ ಜೊತೆ ನಿಕ್ಲಿ ಕೋಟಿಗಟ್ಟಲೆ ಫಂಡ್ ಇತ್ತಿನ ಸಂಸ್ಥೆ ಎಂಚ ನಡಪೊಡಿತ್ತದು ನಿಕಲ್ ಆ ಒಂಜಿ ಸಂಘ ತೂಯರ ನಿಕ್ಲೆ ಗೊತ್ತಾಪುಂಡು. ಪಂಡ ಯಾನ್ ಇಂಚನೆ ಒಂಜಿ ಅಗಲ ಒಂಜಿ ಪಾತೆರ್ಗ ಪಂಡೆ ಪಂಡ ನಮ್ಮ ಸಂಸ್ಥೆ ಮುಪ್ಪತ್ತೇಳು ವರ್ಷ ಈ ವಾರ್ಷಿಕ ಮಹಾಸಭೆ ನಡಪೊಂದುಂಡು. ವಾ ರೀತಿಡ್ ಯಾನ್ ಸಾಧಾರಣ ಒಂಜಿ ಪತ್ತು ಇರುವ ವರ್ಷದ ದಿಂಚಿ ಯಾನ್ ಜಗದೀಶ್ ಟೈಮ್ ದಿಂಚಿ ಯಾನ್ ತೋಂದಿಲ್ಲ. ಪ್ರತಿ ವರ್ಷ ಹಿಂಗ್ ಬತ್ತು ಈ ಇನ್ವಿಟೇಷನ್ ಕೊರ್ನ ಅದನ್ನ ಒಂಜಿ ಲೇಪನಾಗ ಜಗದೀಶ್ ನೆನಪಾಪುಂಡು. ದಯಪಂಡ ಆರ್ನ ಒಂಜಿ ನಿಸ್ವಾರ್ಥ ಸೇವೆ ಇತ್ತೆಲ್ಲ ನೆನಪಾವುಂಡು.
ಸಂಘಟನೆ ನಿರಂತರವಾದ ಪೋಡೊಂದಿತ್ತಂಡ ಒವೇ ರೀತಿದ ನ್ಯೂನತೆ ಇಜ್ಜಂದೆ ಭಾರತೀಯ ಮಜ್ದೂರ್ ಸಂಘದ ಒಂದು ನಿಯಮದ ಬದ್ಧವಾದ ಈ ಸಂಘಟನೆ ಪೋಡೊಂದಿತ್ತಿನ ಐಕೆ ಕಾರಣೀಕರ್ತನಾಯಿನಂಚಿನ ನಿಖಿಲೆ ನಿಖಿಲ್ನ ಈ ರೀತಿದ ಸಹಕಾರ ಉಪಸ್ಥಿತಿ ಬೊಕ್ಕ ಸಂಘಟನಾತ್ಮಕವಾಯಿನಂಚಿನ ಚಟುವಟಿಕೆಯ ಮನ್ಪುಣದ ಮುಖಾಂತರ ಈ ಸಂಘಟನೆ ಇಡೀ ಜಿಲ್ಲೆಡೆ ಒಂದು ಮಾದರಿ ಸಂಘಟನೆಯಾದ ರಿಕ್ಷಾ ಯೂನಿಯನ್ ಆದ ಇಲ್ಲೆಡೆ ಜಿಲ್ಲೆಡೆ ಕಂಗೊಳಿಸುವುದುಂಟು. ಅದಕ್ಕೋಸ್ಕರ ಒಂಜಾತೆ ಕೆಲಸ ಮಂತನಂಚಿನ ಹಿರಿಯರಾಯಿನಕ್ಲೆ ಅವು ವಸಂತ್ ಕುಮಾರ್ ಮಣಿಹಲ್ಲ ಇಪ್ಪು, ಇಜಿನ ನಾರಾಯಣ್ ಪೂಜಾರ್ಲಿ ಇಪ್ಪು, ಇಜಿನ ಶ್ರೀಕಾಂತರ ಇಪ್ಪು, ಇಜಿನ ತಾಲೂಕದ ಅಧ್ಯಕ್ಷರ ಇಪ್ಪು, ಮೊಕಲ್ನ ನಿರಂತರವಾಯಿನಂಚಿನ ಒಂಜಿ ಪರಿಶ್ರಮ ಐ ತುಂಬ ಕೆಲಸ ಮಂತನಂಚಿನ ಹಿರಿಯಕಲ್ನ ಪರಿಶ್ರಮದ ಆಧಾರದ ಮಿತ್ತೆ ಈ ಸಂಘಟನೆ ಮೂಲ ಯಥಾ ಪ್ರಕಾರವಾದ ಜಿಲ್ಲೆಡೆ ಒಂಜಿ ಮಾದರಿ ಸಂಘಟನೆಯಾದ ರೂಪ ಆಗ್ತದೆ.